ನನ್ನ ಹುಟ್ಟುಹಬ್ಬಕ್ಕೆ ವಿವಿಧ ಭಾಗಗಳಿಂದ ಬಂದಂಥ ನನ್ನ ಸ್ನೇಹಿತರು, ಅಭಿಮಾನಿಗಳು ಅಂತ ನಾನು ಹೇಳೋದಿಲ್ಲ, ನನ್ನ ಸ್ನೇಹಿತರು ಅಂತೇಳಿ ಹೇಳ್ತೀನಿ. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿದ್ದೀನಿ. ಅವ್ರು ಬಂದಂಥ ತೋರಿಸಿದಂಥ ಪ್ರೀತಿಗೋಸ್ಕರವಾಗಿ ಇಡೀ ನಮ್ಮ ಕುಟುಂಬ ಅವರಿಗೆ ಆಭಾರಿಯಾಗಿದ್ದು ಹೃದಯಪೂರ್ವಕವಾದಂಥ ಧನ್ಯವಾದ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೀನಿ. ನಾನು ಎರಡು ವರ್ಷದಿಂದ ನಾನು ಊರಲ್ಲಿ ಇರಲಿಲ್ಲ, ಔಟ್ ಆಫ್ ಕಂಟ್ರಿ ಇದ್ದೆ. ಈ ಬಾರಿ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಕೂಡ ಈ ಬಾರಿ ಎಲ್ಲೂ ಹೋಗಬಾರ್ದು ಅಂತೇಳಿ, ಯಾಕಂದರೆ ಇವತ್ತು ನಾನು ಲಂಡನ್ಗೆ ಹೋಗ್ಬೇಕಾಗಿತ್ತು, ಅದನ್ನು ಪೋಸ್ಟ್ಪೋನ್ ಮಾಡಿಸೋದಕ್ಕೆ ನಮ್ಮ ಕಾರ್ಯಕರ್ತರ ಕಾರಣ ಆಯಿತು. ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಮಣಿದು ನಾನು ಫಾರಿನ್ ಟೂರ್ನ ಪೋಸ್ಟ್ಪೋನ್ ಮಾಡಿಕೊಂಡು ಇವತ್ತು ಇಲ್ಲೇ ಉಳಿದೆ. ಅವ್ರು ತೋರಿಸಿರ್ತಕ್ಕಂಥ ಪ್ರೀತಿ ಏನಿತ್ತು ಇವತ್ತು ಅದನ್ನು ಯಾವುದೇ ಅಕ್ಷರದಲ್ಲಿ ಅಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟೊಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಟಿದ್ದಾರೆ. ಇದು ನನ್ನ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಸದಾಕಾಲ ಭಗವಂತನ ಪ್ರಾರ್ಥನೆ ಮಾಡೋಣಪ್ಪ ಅಂತಂದ್ರೆ ಈ ಪ್ರೀತಿ ವಿಶ್ವಾಸ ಯಾವತ್ತೂ ಕೂಡ ಉಳಿಸ್ಕೊಳ್ಳತಕ್ಕಂಥ ಶಕ್ತಿ ನನಗೆ ಕೊಡಲಿ ಅಂತ, ಯಾವುದೇ ಒಂದು ಕಾರಣ ಬರದೆ ಅವ್ರನ್ನ ದೂರ ಮಾಡ್ಕೊಳ್ತಂಥದ್ದು ಯಾವುದೇ ನಿರ್ದಿಷ್ಟವಾದ ಕಾರಣ ಬರದೇ ಇರಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಪ್ರೀತಿ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಏನು ತೋರಿದಾರೋ,
ಮಕ್ಕಳಿಗೆ ಬ್ಯಾಗ್ ಕೊಡೋದಾಗಿರ್ಬೋದು, ಇದ್ರ ಬಗ್ಗೆ ಏನು?
ಬರ್ತಡೇ ಅಂತಂದರೆ ಬರೀ ಕೇಕ್ ಕಟ್ ಮಾಡಿ ಇದು ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ. ನನಗೆಲ್ಲೋ ಒಂದು ಕಡೆ ಅನ್ನಿಸ್ತು ನನಗೆ, ಇಲ್ಲಿ ನಮ್ಮ ಭಾಗದಲ್ಲಿ ಸರ್ಕಾರಿ ಶಾಲೆ ಇದೆ. ಸರ್ಕಾರಿ ಶಾಲೆ ಇರೋದ್ರಿಂದ ಶಾಲೆಯಲ್ಲಿ ಸುಮಾರು ನಾನ್ನೂರು ಜನ ಮಕ್ಕಳು ಓದ್ತಾ ಇದ್ದಾರೆ. ಒಂದು ತೆಲುಗು ಶಾಲೆ ಇದೆ, ಎರಡು ಕನ್ನಡ ಶಾಲೆಗಳಿದೆ, ಪ್ರಾಥಮಿಕ ಶಾಲೆ ಮತ್ತು ಮಿಡ್ಲ್ ಸ್ಕೂಲ್ಸ್ ಎಲ್ಲವೂ ಕೂಡ ಇದ್ದಾವೆ. ಪ್ರೈಮರಿ ಶಾಲೆ ಮತ್ತು ಮಿಡ್ಲ್ ಸ್ಕೂಲ್ಸು, ತೆಲುಗು ಶಾಲೆ ಎಲ್ಲ ಇತ್ತು. ಆ ಮಕ್ಕಳಿಗೊಂದು ನನಗೆ ಹೋದ ಬಾರಿ ಮೊನ್ನೆ ನಡೆದಂಥ ಆಗಸ್ಟ್ ಹದಿನೈದನೇ ತಾರೀಕು ಫ್ಲಾಗ್ ಹಾಸ್ಟಿಂಗ್ ಟೈಮಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಸರಿಯಾಗಿ ಯೂನಿಫಾರ್ಮು ಮತ್ತು ಆ ಬುಕ್ಸು ಮತ್ತು ಬ್ಯಾಗ್ ಇಲ್ದಿದ್ದು ನಾನು ಕಣ್ಣಲ್ಲಿ ನಾನು ನೋಡಿದೆ. ಆದರೆ ಹೇಳಿರಲಿಲ್ಲ ಅವರಿಗೆ. ಇವತ್ತು ಆ ಮಕ್ಕಳನ್ನು ಬರ್ಮಾಡ್ಕೊಂಡು, ಆ್ಯಕ್ಚುಲಿ ಅದು ಕಾನೂನು ಪ್ರಕಾರ ತಪ್ಪು. ನನಗೂ ನಾನು ಒಬ್ಬ ಶಾಸಕನಾಗಿ ನಾನು ಕೆಲಸ ಮಾಡೋದ್ರಿಂದ ಅದಂತೂ ಅದಕ್ಕೋಸ್ಕರವಾಗಿ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಸ್ವಲ್ಪ ಪರ್ಮಿಷನ್ ತೆಗೆದುಕೊಂಡು ನಾನು ಅವ್ರ ಮಕ್ಕಳನ್ನು ಅದನ್ನ ಊಟದ ವ್ಯವಸ್ಥೆ ಮಾಡಿದ್ದೆ. ಮಕ್ಕಳನ್ನ ಕರೆದು ಒಂದು ಊಟ ಹಾಕ್ರೆ ಒಂದು ಭಾಗ್ಯ ಸಿಗುತ್ತೆ ಅಂತಕ್ಕಂಥ ರೀತಿಯಲ್ಲಿ ಕರೆದು ಅವರು ಕೂಡ ಬುಕ್ಸು ಅವೆಲ್ಲ ಕೊಡ್ತಕ್ಕಂಥದ್ದು, ಬ್ಯಾಗ್ ಕೊಡ್ತಕ್ಕಂಥದ್ದು, ಈ ಎಕ್ಸಾಮ್ ಪ್ಯಾಡ್ ಕೊಡೋದು ಇವೆಲ್ಲವನ್ನು ಕೊಟ್ಟು ಕಳಿಸ್ಕೊಟ್ಟಿದ್ದೀರಿ. ಅದೇ ರೀತಿ ಬಡ ಹೆಣ್ಣು ಮಕ್ಕಳು ನಮ್ಮ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಸೀರೆ ಕೊಡ್ತಕ್ಕಂಥ ಒಂದು ಏನೋ ನಮ್ಮ ಕೈಲಿ ಶಕ್ತಿ ಭಗವಂತ ಕೊಟ್ಟಿದ್ದೆ, ಅದನ್ನು ಮಾಡೋಣ ಅಂತಕ್ಕಂಥದ್ದನ್ನು ಮಾಡಿದೆ. ಎಲ್ಲೋ ಒಂದು ಕಡೆ ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಗ್ತದೆ. ಪ್ರತಿ ವರ್ಷದ ಬರ್ತಡೇಗಿಂತಲೂ ಈ ವರ್ಷ ಒಂದು ವಿಭಿನ್ನವಾದಂಥ ಬರ್ತಡೇ ಆಯಿತು ಅಂತೇಳಿ ಒಂದು ಸಂತೋಷ ನನಗೆ ಆಗ್ತಾ ಇದೆ.
Okay, thank you sir, thank you.
ನಮಸ್ತೆ, ನನ್ನ ಹೆಸರು ನಾಗು ಕೃಷ್ಣಮೂರ್ತಿ, ಮಹದೇವಪುರ ಕ್ಷೇತ್ರ ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ನಾನು ಮಾತಾಡ್ತಿರೋದು. ಇವತ್ತು ಹೆಚ್ಚಿನ ನಮ್ಮ ಎಂ ಎಲ್ ಸಿ ನಾರಾಯಣ ಸ್ವಾಮಿ ಅವರು ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಅವ್ರಿಗೆ ದೇವರ ಆಯುಷು ಆರೋಗ್ಯ ಕೊಟ್ಟು ಅವ್ರ ಫ್ಯಾಮ್ಲಿ, ಅವ್ರ ಕುಟುಂಬ, ಅವ್ರ ರಾಜಕೀಯ ಸದಾ ನಗ್ನಗ್ತಾ ಇರಲಿ ಅಂತ ನಾನು ಆಶಿಸ್ತೀನಿ. ಈಗ ಅವ್ರು ಹಮ್ಮಿಕೊಂಡಿರೋದು ಮಕ್ಕಳಿಗೆ ಸ್ಕೂಲು, ಬುಕ್ಸು, ಬ್ಯಾಗ್ಗಳು ಮತ್ತು ಹೆಣ್ಮಕ್ಳಿಗೆ ಸೀರೆಗಳು ವಿತರಣೆ ಮಾಡ್ತಿದ್ದಾರೆ. ಇದು ಒಳ್ಳೆ ಕೆಲಸ. ಆಮೇಲೆ ಹೆಲ್ತ್ ಕ್ಯಾಂಪ್ ಬೇರೆ ಮಾಡ್ತಾ ಇದ್ದಾರೆ. ನಾವು ಹೇಳೋದೇನಂದ್ರೆ ಇಂಥವ್ರು ರಾಜಕೀಯಕ್ಕೆ ಮುಖ್ಯವಾಗಿ ಬೇಕೇ ಬೇಕು. ಯಾಕೆ ಅಂದರೆ ಗ್ಯಾರಂಟಿ ಯೋಜನೆ ಎಲ್ಲನೂ ಅವರು ಮುಂದೆ ನಿಂತ್ಕೊಂಡು ಡೋರ್ ಟು ಡೋರ್ ಎಲ್ಲ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಇದು ಸಿಗುವಂಥ ಸ್ಥಾನಮಾನ ಸಿಗಬೇಕು ಅನ್ನೋ ಉದ್ದೇಶದಿಂದ ಗ್ಯಾರಂಟಿ ಯೋಜನೆ ತಗೊಂಡು ಬಂದರು. ಮತ್ತೆ ರಾಜಕೀಯದಲ್ಲಿ ಸಕ್ರಿಯವಾಗಿ ಸೋಲಿಲ್ದಿರೋ ಸರ್ದಾರ ಅಂತಾನೆ ನಾವು ಹೇಳ್ಬೋದು. ಮತ್ತೆ ಕೆ ಆರ್ ಪುರ ಕ್ಷೇತ್ರದಲ್ಲಿ ತುಂಬಾ ಯಶಸ್ವಿ ಕಾಣಿರುವಂತ ಒಬ್ರು ನಾಯಕರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಅವರು ನಮ್ಮ ಮಹಿಳಾ ಉಸ್ತುವಾರಿಯಾಗಿ ಬಂದಿರೋದ್ರಿಂದ ನಮಗೆ ತುಂಬಾ ಹೆಮ್ಮೆ ಇದೆ. ಹೆಣ್ಮಕ್ಳನ್ನ ಗುರುತಿಸ್ತಾರೆ. ಮತ್ತೆ ಯಾರಿಗಾದ್ರು ಸಮಸ್ಯೆ ಅಂದಾಗ ಸಡನ್ ಆಗಿ ನೀವು ಒಂದ್ ಗಾಡಿ ಫೋನ್ ಮಾಡಿ ಕಾಲ್ ಪಿಕ್ ಮಾಡಿ ಸಮಸ್ಯೆ ಕೇಳ್ತಾರೆ. ಆ ಸಮಸ್ಯೆನ ಅವ್ರು ಬರ್ದಿರಾನೆ ಅವ್ರ ಫೋನಲ್ಲೇ ಹ್ಯಾಂಡಲ್ ಮಾಡ್ಕೊಡ್ತಾರೆ. ಎಷ್ಟೋ ಸರಿ ನನಗೂ ಆ ಸಮಸ್ಯೆ ಆಗಿದೆ, ಸ್ಟೇಷನ್ ವೈಸ್ ಆಗ್ಬೋದು, ಲೋಕಲ್ ಆಗ್ಬೋದು. ಮತ್ತೆ ನಮಗೆ ಸಮಸ್ಯೆ ಏನೇ ಆದ್ರೂ ಅವರು ಸಡನ್ ಆಗಿ ಫೋನ್ ಮಾಡಿ ಅದನ್ನು ಸಾಲ್ವ್ ಮಾಡ್ಕೊಡ್ತಾರೆ. ಇಂಥ ಲೀಡರ್ ಚೆನ್ನಾಗಿರ್ಬೇಕು, ಇನ್ನೂ ಹೆಚ್ಚಿನ ಮಟ್ಟಿಗೆ ಅವ್ರು ಬೆಳಿಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ನನ್ನ ಮ ನನ್ನ ಸಹೋದರಿಗಳಾದ ಮಹಿಳಾ ಕಾಂಗ್ರೆಸ್ ಅವ್ರು ಎಲ್ಲರ ಕಡೆಯಿಂದ ಅವ್ರಿಗೆ ಶುಭಾಶಯಗಳನ್ನ ಬಿಡ್ತಾ ಇದ್ದೀನಿ.
ಏನಾಗುತ್ತೆ ಅವರಲ್ಲಿ ವಾರ್ಡ್ ನಮ್ಮ ನಾರಾಯಣ ಸ್ವಾಮನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ನಾವೆಲ್ಲ ಸೇರಿ ಇಪ್ಪತ್ತು ಮೂವತ್ತು ಜನ ಬಂದಿದ್ದೀವಿ. ಅದಕ್ಕೆ ನಾವು ಶುಭ ಕೋರಲು ಅವ್ರಿಗೆ ಹುಟ್ಟು ಅವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಿದ್ದೀವಿ. ಅವ್ರಿಗೆ ಆರೋಗ್ಯ ಚೆನ್ನಾಗಿ ಕೊಟ್ಟು ಮುಂದುವರ್ಸಿ ಮೇಲೆ ಬರಲಿ, ಮೇಲೆನೇ ಇದ್ದಾರಲ್ಲ.
ರಾಜಕೀಯವಾಗಿ ಇನ್ನೂ ಶಕ್ತಿ ಕೊಡು.
ರಾಮನಗರ ಸಿ ವಿ ರಾಮನ ಕ್ಷೇತ್ರ ನಾನು ಸುರೇಶ್ ಅಂತ, ಜೈ ಕರ್ನಾಟಕದಲ್ಲಿ ಇರೋದು, ಜೈ ಕರ್ನಾಟಕ ಜನಪರ ವೇದಿಕೆ. ಅನ್ನೋರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಬಂದಿದ್ದೀವಿ. ಅಣ್ಣಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವ್ರ ಆಶೀರ್ವಾದ ಇರಲಿ. ಇನ್ನ ರಾಜಕೀಯದಲ್ಲಿ ನಮ್ಮ ಶಕ್ತಿನೇ ಯಾವತ್ತು ಅನ್ನೋರಿಗೆ ಹುಟ್ಟುಹಬ್ಬ ಶುಭಾಶಯ.
ಅವ್ರ ಹುಟ್ಟುಹಬ್ಬದ ಶುಭಾಶಯ. Thank
ಅಣ್ಣ ಎಂ ನಾರಾಯಣ ಸ್ವಾಮಿ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು ಕೋರೈಕೆ ನಾವು ಬಂದಿದ್ವಿ
ಕೆಪಿಸಿಸಿ ಸದಸ್ಯರಾಗಿದ್ದಂತ ಮುರುಗನ್ ಮತ್ತು ಅವರ ತಂಡದವರು
ಯಾವ ಊರಿಂದ ಬಂದಿರೋದು
ಬೈರ್ಸಂದ್ರ.
ಸಿ ವಿ ರಾಮನ್ ನಗರದ ಕೆಪಿಸಿಸಿ ಸದಸ್ಯರಾಗಿದ್ದಂತ ಮುರುಗನ್ ಮತ್ತು ತಂಡದವರಿಂದ
ಸರ್? ನೀವು ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಎಂ ಎಲ್ ಸಿ ನಾರಾಯಣಸ್ವಾಮಿ ಅವರಿಗೆ ಶುಭಾಶಯಗಳು ಕೇಳಕ ಬಂದಿದ್ದೀವಿ.
ಬಹಳ ಪ್ರೀತಿಯಿಂದ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ ಮತ್ತು ಅವರು ಗ್ರೂಪ್ ಫೋಟೋವನ್ನು
ದೇವರವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಿ ದೇವ್ರವ್ರಿಗೆ.
ದೇವರ ಆಶೀರ್ವಾದ ಎಲ್ಲ ಇರ್ತಾ ಇದೆ ಅವ್ರಿಗೆ.
ತೆಗೆದುಕೊಳ್ತಾ ಇದ್ದಾರೆ.
ಒಂದು ನಿಮಿಷ, ನಿಮಿಷ, ನಿಮಿಷ.
ಇವತ್ತು ತುಂಬಾ ಅಭಿಮಾನಿಗಳು ಇಟ್ಕೊಂಡು ಬಂದು ಇದು ಮಾಡ್ತೀವಿ.
ಹಾಗಿರೋರು ಸ್ವಲ್ಪ ಕೆಳಗಡೆ ಬಂದ್ರೆ ಒಳ್ಳೇದಲ್ವಾ ಅವರು?
ನೀವು ಯಾವ ಇದು ನಿಮ್ಗೆ ಪೋಸ್ಟ್ ಏನಾರು ಕೊಟ್ಟಿದ್ದಾರಾ?
ನೀವು ಯಾರು ನಿಲ್ಬೇಡಿ.
ಇಲ್ಲ, ನಮ್ಗೇನು ಪೋಸ್ಟ್ ಮಾಡಿ ಸರ್, ನಾವು ಆರೋಗ್ಯ ಓಡಾಡ್ತೀವಿ ಸಾಕು.
ಹೌದಾ? Okay sir, thank you sir, thank you.
ಅಧ್ಯಕ್ಷನಾಗಿದ್ದೇನೆ. ಏನಿವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಎಂ ಎಲ್ ಸಿಗಳು ಮತ್ತು ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾದ ಶ್ರೀ ಎಂ ನಾರಾಯಣಸ್ವಾಮಿ ಅಣ್ಣರವರಿಗೆ ಇವತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ದೇವರು ಅವ್ರಿಗೆ ಆರೋಗ್ಯ ಆಯುಸ್ಸನ್ನ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಅವರ ತಲೆ ಮೇಲೆ ಇರಲಿ, ಅವರು ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ, ರಾಜಕೀಯದಲ್ಲಿ ಇನ್ನೂ ಉನ್ನತ ಒಂದು ಹುದ್ದೆಗಳನ್ನ ಪಡ್ಕೊಳ್ಳಿ ಅಂತ ಈ ಮೂಲಕವಾಗಿ ನಾನು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೇನೆ.
Sir, ಇವತ್ತು ಸಮಾಜ
ಈ ರೀತಿಯ ಒಂದು ಕಾರ್ಯಕ್ರಮಗಳು ಹುಟ್ಟುಹಬ್ಬದ ಅಂಗವಾಗಿ ಈ ರೀತಿಯ ಒಂದು ಕಾರ್ಯಕ್ರಮಗಳು ಆಗೋದು ತುಂಬಾ ಒಳ್ಳೇದು. ಬರೀ ಹುಟ್ಟುಹಬ್ಬ ಏನು ಅವ್ರಿಗೆ ಆಯುಸ್ಸು ಆರೋಗ್ಯನ ಎಲ್ಲರೂ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಆಶಯನ ಪಡೇ ಪಡ್ತಾರೆ. ಅದ್ರ ಜೊತೆಗಾಗಿ ಏನು ಬಡವರಿಗೋಸ್ಕರ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಪ್ರತಿ ವರ್ಷವೂ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಅವರ ಹುಟ್ಟುಹಬ್ಬದ ಅಂಗವಾಗಿ ಬಡವರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋದು ಅವರು ಒಳ್ಳೆ ಮನಸ್ಸಿದೆ ಸರ್.
ನಾನು ನದೀಮ್ ಅಕ್ರಮ್ ಅಂತ, ಉದಯನಗರ ಯುವ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷ.
Okay sir, thank you.
ಮುಖಂಡರು, ನಾರಾಯಣ ಸ್ವಾಮಿಯವರ ಅಭಿಮಾನಿಗಳ ಬಳಗ. ಏನಂದರೆ ಇಂಥ ನಾಯಕರು ನಮಗೆ ಬೇಕು. ನಾಯಕರು ಹುಟ್ಟಹಬ್ಬಕ್ಕೆ ನಾವು ಬಂದಿದ್ರಿ. ಇಂಥ ನಾಯಕರು, ಯುವ ನಾಯಕರು, ದಲಿತರ ಬಂಧು, ಬಡವರ ಬಂಧು, ಇಂಥ ನಾಯಕರು ಇರೋದ್ರಿಂದ ನಾವೆಲ್ಲ ಕೆ ಚಿಕ್ಕ ಮಟ್ಟದಿಂದ ಮೇಲೆ ಬಂದು ಈ ಲೆವೆಲ್ಗೆ ಇದ್ದೀರಿ ಅಂದರೆ ನಾಯಕರಿಂದನೇ. ಒಂಬತ್ತು ಹತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದೀರಿ ಯಲಹಂಕದಲ್ಲಿ. ನಾವು ಈ ಲೆವೆಲ್ಗೆ ಮಾಡಿಕೊಂಡು ನಮ್ಮಿಂದ ನೂರು ಜನ ಅನ್ನ ತಿಂತಾ ಇದ್ದಾರೆ. ನಾವು ನೂರು ಜನ ನಮ್ಮಿಂದ ಯೂತು ನಾವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ. ಇದರಿಂದ ನಾರಾಯಣ ಸೋಮಣ್ಣವರಿಂದನೇ ನಾವು ಇಷ್ಟೆಲ್ಲ ಆಗಕ್ಕೆ ಕಾರಣ. ನಾವು ಮೊದಲು ಇಷ್ಟಿರಲಿಲ್ಲ. ನಮ್ಮ ಯಲಹಂಕದಾಗ ಇಷ್ಟೆಲ್ಲ ಮಾಡಬೇಕಾದ್ರೆ ಬಿ ಜೆ ಪಿ ಇರೋದ್ರಿಂದ, M L A B J P B J P ಅವರು ಇರೋದ್ರಿಂದ ತುಂಬ ಕಷ್ಟ ನಮಗೆ. ಏನೇ ಒಂದು ಮಾಡಬೇಕಾದ್ರೂ, ಏನೇ ಒಂದು ಮುಂದಕ್ಕೆ ಹೋಗ್ಬೇಕಾದ್ರು ಈ ನಾಯಕರ ನಮ್ಮ ಬೆನ್ನೆಲುಬಾಗಿ ನಿಂತಿರೋದ್ರಿಂದ ನಾವೆಲ್ಲದಕ್ಕೂ ಮುಂದೆ ಹೋಗ್ತಾ ಇದ್ದೀರಿ. ಮುಂದೆ ಖುಷಿ ಆಗ್ತಾ ಇದೆ.
ಇವತ್ತು ಸಮಾಜಮುಖಿ
ಬಟ್ ಏನಂದರೆ ಅವ್ರು ದಿನೇ ದಿನೇ ಅವ್ರದ್ದು ಏಜ್ ಕಮ್ಮಿ ಆಗ್ತಾ ಇರೋದು ಒಂದು ಇದಾಗ್ತಿದೆ
ನಿಮ್ಮ ಹೆಸರು ಸರ್?
ಇಲ್ಲಿ ಅಂತ ನಾವು ಕೋರ್ತೀವಿ. ಲಾಸ್ಟ್ ಟೈಮ್ ಯಲಹಂಕದಲ್ಲಿ ಪಾಪ ಯಲಹಂಕ ಕ್ಷೇತ್ರಕ್ಕೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಇದು ಮಾಡಬೇಕಾಗಿತ್ತು, ಪಾಸ್ ಮಾಡಬೇಕಾಗಿತ್ತು, ಆಗಲಿಲ್ಲ. ಆ ಟೈಮಲ್ಲಿ ತುಂಬ ಕಾಂಪಿಟೇಷನ್ ಇತ್ತು. ಆಮೇಲೆ ಇಲ್ಲಿ ಕೆ ಆರ್ ಪುರಮಲ್ಲಿ ಕಂಟೆಸ್ಟ್ ಮಾಡಿದ್ರು. ಆದರೂ ಪರವಾಗಿಲ್ಲ, ಏನಾಗಿಲ್ಲ, ಒನ್ ಟೈಮ್ ಇದಾಗಿದೆ. ಈ ಟೈಮ್ ಖಂಡಿತ ನಮ್ಮ ಯಲಹಂಕಕ್ಕೆ ಬರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀರಿ. ಅಣ್ಣ ಬರಲ್ಲ ಅಂತ ಇದ್ದಾರೆ. ಎಲ್ಲ ಒಂದ್ಸರಿ ಮಾತಾಡ್ಬಿಟ್ಟು ಈ ಸರಿ ಯಲಹಂಕಕ್ಕೆ ಕರ್ಕೊಂಬರೋಣ ಅಂತಿದ್ದೀರಿ. ಇಂಥ ನಾಯಕರಿದ್ದರೆ ನಮಗೂ ಮುಂದೆ ಹೋಗೋಕ್ಕೆ, ನಮ್ಮಂತೆ ಎಷ್ಟೋ ಜನ ಇದ್ದಾರೆ ಇನ್ನು ಯುವಕರು, ಆಮೇಲೆ ಎಲ್ಲ ಲೇಡೀಸು ಎಲ್ಲ ಇರೋದ್ರಿಂದ ಇಂಥ ನಾಯಕರನ್ನ ಆಸೆ ಪಡ್ತಾ ಇದ್ದಾರೆ ಬರೋಕ್ಕೆ. ಇವರು ಬೇಡ ಅಂತ ಇದ್ದಾರೆ. ನಾವೆಲ್ಲ ಸೇರಿ ಒಂದ್ಸರಿ ಬಂದು ಮಾತಾಡ್ಬಿಟ್ಟು ನಮ್ಮ ಯಲಹಂಕಕ್ಕೆ ಕರ್ಕೊಂಬರ್ತೀರಿ.
Okay sir.
ನಮ್ಮ ನಾಯಕರಾದ ನಾರಾಯಣ ಸ್ವಾಮಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಶುಭ ಕೋರ್ತಾ ಇದ್ದೀರಿ.
ಓಡ್ಬಾ ಮಣಿ, ಬಾ ಮಣಿ, ಫೋಟೋ ತೆಗಿ, ಓಡ್ಬಾ.
ಕ್ಯಾಮ್ರಾ ಹಿಡೀಲಿ ಅಂತ ಬರ್ತಾಯ್ತಾ?
ಬರ್ತೈತೆ ನೋಡ್ರಿ.
ಇಲ್ಲೇ ಇಲ್ಲೇ
ನೋಡ್ರಿ.
ಬಾಸ್ ಇದೆ. ಇಲ್ಲ, ಸೀದಾ ಬಂದ್ಬಿಡು.
ಇವಾಗ ನೀನೇ ಹೊಡಿತೀಯ ಡೈಲಾಗ ಮಗ.
ಎಲ್ಲ ಮಂಜುನಲ್ಲ.
ಅಣ್ಣ ಸ್ವಲ್ಪ ಹಿಂದೆ ಹೋಗ್ಬಿಡಿ.
ಬೇಡ ನಾನು ತಿನ್ನೋ ಸುಮ್ಮನೆ.
ಬಹುಶಃ ಮನೆ ಹತ್ರ ಬಂದೇ ಬರ್ತಾರೆ, ಎಷ್ಟು ಕೊಟ್ಟರು ಕೂಡ ಮನೆ ಹತ್ರ ಬರ್ತಾರೆ.
ಇವ್ನು ಬರೋವಾಗ
ತಗೊಂಡೋಗಾರ ಆವಾಗಲೇ ನಾನೇ.
ಏಯ್, ರಘು, ರಘು.